ಪ್ರಕರಣ ತಣ್ಣಗಾಗುವ ಹೊತ್ತಲ್ಲೇ ಸೂರಜ್ ರೇವಣ್ಣಗೆ JDS ಕಾರ್ಯಕರ್ತನೇ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಏನದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಈ ಸ್ಟೋರಿ ನೋಡಿ.
MLC Suraj Revanna ಮೇಲೆ ಬ್ಲಾಕ್ ಮೇಲ್ ಮಾಡಿ 5 ಕೋಟಿಗೆ ಡಿಮ್ಯಾಂಡ್. suraj revanna ಆಪ್ತ ಶಿವಕುಮಾರ್ ಪೊಲೀಸರಿಗೆ ದೂರು. ಅರ್ಕಲ್ಗೂಡು ಮೂಲದ ಜೆಡಿಎಸ್ ಕಾರ್ಯಕರ್ತನೇ MLC suraj revanna ಮೇಲೆ ಬ್ಲಾಕ್ ಮೇಲ್ ಮಾಡಿದ್ರ. ಈ ರೀತಿಯ ಆರೋಪವೊಂದು ಕೇಳಿಬಂದಿದೆ. ಜೆಡಿಎಸ್ MLC suraj revanna ಅವರ ಆಪ್ತ ಶಿವಕುಮಾರ್ holenarsipura ಪೊಲೀಸರಿಗೆ ಈ ಸಂಬಂಧ ದೂರು ಕೊಟ್ಟಿದ್ದಾರೆ. ಎಫ್ಐಆರ್ ಕೂಡ ದಾಖಲಾಗಿದೆ. ಹಾಗಿದ್ರೆ ಎಫ್ಐಆರ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಅರ್ಕಲಗೂಡಿನ ಕೊಳ್ಳಂಗಿ ಗ್ರಾಮದ ಜೆಡಿಎಸ್ ಕಾರ್ಯಕರ್ತನೊಬ್ಬ ಬ್ಲಾಕ್ ಮೇಲ್ ಮಾಡಿದ್ದಾನೆ. suraj revanna ಹತ್ರ ಕೆಲಸ ಬೇಕು ಅಂತ ಕೇಳಿದ್ದ ಆ ಕಾರ್ಯಕರ್ತ ಕೆಲಸ ಕೇಳಿಕೊಂಡು 16/6/2024ರಂದು ಗನ್ನಿಕಡದಲ್ಲಿನ suraj revanna ತೋಟದ ಮನೆಗೆ ಆ ವ್ಯಕ್ತಿ ಭೇಟಿ ಕೊಟ್ಟಿದ್ದ. ಆದ್ರೆ ಸೂರಜ್ ಕೆಲಸ ಕೊಡಿಸಲು ಆಗೋದಿಲ್ಲ ಅಂತ ಹೇಳಿದ್ರಂತೆ. ಈ ಮಾಹಿತಿಯನ್ನ ಸ್ವಯಂ ಆರೋಪಿಯೇ ಸೂರಜ್ ಆಪ್ತ ಶಿವಕುಮಾರ್ಗೆ ಕರೆ ಮಾಡಿ ಹೇಳಿದ್ದಾರೆ. ನಿಮ್ ಬಾಸ್ ನನಗೆ 5 ಕೋಟಿ ರೂಪಾಯಿ ಕೊಡಬೇಕು, ಕೊಡದೆ ಹೋದ್ರೆ ಅವರ ಮೇಲೆ ಸಲಿಂಗ ಕಾಮ, ಅಸಹಜ ಲೈಂಗಿಕ ಕ್ರಿಯೆ ಆರೋಪದ ದೂರು ಕೊಡೋದಾಗಿ ಬೆದರಿಕೆ ಹಾಕಿದ್ದಾನೆ. ನಾನು ತಪ್ಪು ಮಾಡಿಲ್ಲ, ಹಣ ಯಾಕೆ ಕೊಡಬೇಕು ಅಂದಿದ್ರಂತೆ suraj revanna. ಇದಷ್ಟೇ ಅಲ್ಲದೆ hassan ಸರ್ಕಾರಿ ಆಸ್ಪತ್ರೆಯಲ್ಲಿ ನಕಲಿ MLC ಮಾಡಿಸಿದ್ದಾನೆ. ಆರೋಪಿ ಮತ್ತೆ ಈ ಸಂಬಂಧ ಚೌಕಾಶಿ ಮುಂದುವರೆಸಿದ್ದು 5 ಕೋಟಿ ಕೊಡಲು ಆಗದಿದ್ರೆ 3 ಕೋಟಿ ಕೊಡುವಂತೆ ಬೇಡಿಕೆ ಇಟ್ಟಿದ್ದ. ಕೊನೆ ಪಕ್ಷ 2.5 ಕೋಟಿನಾದ್ರೂ ಕೊಡಿಸುವಂತ ಶಿವಕುಮಾರ್ಗೆ ಡಿಮ್ಯಾಂಡ್ ಮಾಡಿದ್ದಾನೆ. ದೂರು ಕೊಟ್ಟರೆ 1 ಕೋಟಿ ಅಡ್ವಾನ್ಸ್ ಕೊಡೋದಾಗಿ ದೊಡ್ಡವರೊಬ್ಬರು ಹೇಳಿದ್ದಾರೆ. 18/6/2024ರಂದು ಜೆಡಿಎಸ್ ಕಾರ್ಯಕರ್ತನ ಭಾವ ಕರೆ ಮಾಡಿ ಮತ್ತೆ ಬ್ಲಾಕ್ ಮೇಲ್ ಮಾಡಿದ್ದಾರೆ. 2 ಕೋಟಿ ಕೊಡಿಸುವಂತ ಶಿವಕುಮಾರ್ಗೆ ಕಾರ್ಯಕರ್ತನ ಭಾವ ಡಿಮ್ಯಾಂಡ್ ಮಾಡಿದ್ದಾರೆ. ನೀವು ಕೊಡದಿದ್ರೆ ದೊಡ್ಡ ವ್ಯಕ್ತಿಯೊಬ್ಬರು ದೂರು ನೀಡಿದ್ರೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
1 ಕೋಟಿ ಅಡ್ವಾನ್ಸ್ ಕೊಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಹೀಗೆ ರೇವಣ್ಣ ಪುತ್ರ ಸೂರಜ್ ರೇವಣ್ಣರನ್ನ ಜೆಡಿಎಸ್ ಕಾರ್ಯಕರ್ತನೋರ್ವ ಬ್ಲಾಕ್ ಮೇಲ್ ಮಾಡಿದ್ದಾನೆ ಅನ್ನುವ ಆರೋಪ ಕೇಳಿಬಂದಿದೆ. ಸದ್ಯ ದೂರು ದಾಖಲಾಗಿದ್ದು ತನಿಖೆ ಬಳಿಕವಷ್ಟೇ ಸತ್ಯಾಸತ್ಯತೆ ತಿಳಿಯಲಿದೆ. Bureau report, Republic Kannada, Hassan.
ಪ್ರಕರಣ ತಣ್ಣಗಾಗುವ ಹೊತ್ತಲ್ಲೇ ಸೂರಜ್ ರೇವಣ್ಣಗೆ JDS ಕಾರ್ಯಕರ್ತನೇ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಏನದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಈ ಸ್ಟೋರಿ ನೋಡಿ.
MLC Suraj Revanna ಮೇಲೆ ಬ್ಲಾಕ್ ಮೇಲ್ ಮಾಡಿ 5 ಕೋಟಿಗೆ ಡಿಮ್ಯಾಂಡ್. suraj revanna ಆಪ್ತ ಶಿವಕುಮಾರ್ ಪೊಲೀಸರಿಗೆ ದೂರು. ಅರ್ಕಲ್ಗೂಡು ಮೂಲದ ಜೆಡಿಎಸ್ ಕಾರ್ಯಕರ್ತನೇ MLC suraj revanna ಮೇಲೆ ಬ್ಲಾಕ್ ಮೇಲ್ ಮಾಡಿದ್ರ. ಈ ರೀತಿಯ ಆರೋಪವೊಂದು ಕೇಳಿಬಂದಿದೆ. ಜೆಡಿಎಸ್ MLC suraj revanna ಅವರ ಆಪ್ತ ಶಿವಕುಮಾರ್ holenarsipura ಪೊಲೀಸರಿಗೆ ಈ ಸಂಬಂಧ ದೂರು ಕೊಟ್ಟಿದ್ದಾರೆ. ಎಫ್ಐಆರ್ ಕೂಡ ದಾಖಲಾಗಿದೆ. ಹಾಗಿದ್ರೆ ಎಫ್ಐಆರ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಅರ್ಕಲಗೂಡಿನ ಕೊಳ್ಳಂಗಿ ಗ್ರಾಮದ ಜೆಡಿಎಸ್ ಕಾರ್ಯಕರ್ತನೊಬ್ಬ ಬ್ಲಾಕ್ ಮೇಲ್ ಮಾಡಿದ್ದಾನೆ. suraj revanna ಹತ್ರ ಕೆಲಸ ಬೇಕು ಅಂತ ಕೇಳಿದ್ದ ಆ ಕಾರ್ಯಕರ್ತ ಕೆಲಸ ಕೇಳಿಕೊಂಡು 16/6/2024ರಂದು ಗನ್ನಿಕಡದಲ್ಲಿನ suraj revanna ತೋಟದ ಮನೆಗೆ ಆ ವ್ಯಕ್ತಿ ಭೇಟಿ ಕೊಟ್ಟಿದ್ದ. ಆದ್ರೆ ಸೂರಜ್ ಕೆಲಸ ಕೊಡಿಸಲು ಆಗೋದಿಲ್ಲ ಅಂತ ಹೇಳಿದ್ರಂತೆ. ಈ ಮಾಹಿತಿಯನ್ನ ಸ್ವಯಂ ಆರೋಪಿಯೇ ಸೂರಜ್ ಆಪ್ತ ಶಿವಕುಮಾರ್ಗೆ ಕರೆ ಮಾಡಿ ಹೇಳಿದ್ದಾರೆ. ನಿಮ್ ಬಾಸ್ ನನಗೆ 5 ಕೋಟಿ ರೂಪಾಯಿ ಕೊಡಬೇಕು, ಕೊಡದೆ ಹೋದ್ರೆ ಅವರ ಮೇಲೆ ಸಲಿಂಗ ಕಾಮ, ಅಸಹಜ ಲೈಂಗಿಕ ಕ್ರಿಯೆ ಆರೋಪದ ದೂರು ಕೊಡೋದಾಗಿ ಬೆದರಿಕೆ ಹಾಕಿದ್ದಾನೆ. ನಾನು ತಪ್ಪು ಮಾಡಿಲ್ಲ, ಹಣ ಯಾಕೆ ಕೊಡಬೇಕು ಅಂದಿದ್ರಂತೆ suraj revanna. ಇದಷ್ಟೇ ಅಲ್ಲದೆ hassan ಸರ್ಕಾರಿ ಆಸ್ಪತ್ರೆಯಲ್ಲಿ ನಕಲಿ MLC ಮಾಡಿಸಿದ್ದಾನೆ. ಆರೋಪಿ ಮತ್ತೆ ಈ ಸಂಬಂಧ ಚೌಕಾಶಿ ಮುಂದುವರೆಸಿದ್ದು 5 ಕೋಟಿ ಕೊಡಲು ಆಗದಿದ್ರೆ 3 ಕೋಟಿ ಕೊಡುವಂತೆ ಬೇಡಿಕೆ ಇಟ್ಟಿದ್ದ. ಕೊನೆ ಪಕ್ಷ 2.5 ಕೋಟಿನಾದ್ರೂ ಕೊಡಿಸುವಂತ ಶಿವಕುಮಾರ್ಗೆ ಡಿಮ್ಯಾಂಡ್ ಮಾಡಿದ್ದಾನೆ. ದೂರು ಕೊಟ್ಟರೆ 1 ಕೋಟಿ ಅಡ್ವಾನ್ಸ್ ಕೊಡೋದಾಗಿ ದೊಡ್ಡವರೊಬ್ಬರು ಹೇಳಿದ್ದಾರೆ. 18/6/2024ರಂದು ಜೆಡಿಎಸ್ ಕಾರ್ಯಕರ್ತನ ಭಾವ ಕರೆ ಮಾಡಿ ಮತ್ತೆ ಬ್ಲಾಕ್ ಮೇಲ್ ಮಾಡಿದ್ದಾರೆ. 2 ಕೋಟಿ ಕೊಡಿಸುವಂತ ಶಿವಕುಮಾರ್ಗೆ ಕಾರ್ಯಕರ್ತನ ಭಾವ ಡಿಮ್ಯಾಂಡ್ ಮಾಡಿದ್ದಾರೆ. ನೀವು ಕೊಡದಿದ್ರೆ ದೊಡ್ಡ ವ್ಯಕ್ತಿಯೊಬ್ಬರು ದೂರು ನೀಡಿದ್ರೆ 1 ಕೋಟಿ ಅಡ್ವಾನ್ಸ್ ಕೊಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಹೀಗೆ ರೇವಣ್ಣ ಪುತ್ರ ಸೂರಜ್ ರೇವಣ್ಣರನ್ನ ಜೆಡಿಎಸ್ ಕಾರ್ಯಕರ್ತನೋರ್ವ ಬ್ಲಾಕ್ ಮೇಲ್ ಮಾಡಿದ್ದಾನೆ ಅನ್ನುವ ಆರೋಪ ಕೇಳಿಬಂದಿದೆ. ಸದ್ಯ ದೂರು ದಾಖಲಾಗಿದ್ದು ತನಿಖೆ ಬಳಿಕವಷ್ಟೇ ಸತ್ಯಾಸತ್ಯತೆ ತಿಳಿಯಲಿದೆ. Bureau report, Republic Kannada, Hassan.